ಎಲ್ರಿಗೂ ನಮಸ್ಕಾರ. ತಿಣುಕಿದನು ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ, ತಿಂತಿಣಿಯ ರಘುವರ ಚರಿತೆಯಲ್ಲಿ ಕಾಲಿಡಲು ತೆರಪಿಲ್ಲ. ರಾಮಾಯಣವನ್ನು ಬರೆದ ಅನೇಕ ಕವಿಗಳ ಭಾರವನ್ನು ಹೊರಲು ಕಷ್ಟವಾಗಿ ಆದಿಶೇಷನು ತಿಣುಕುತ್ತಿದ್ದಾನೆ. ಶ್ರೀರಾಮನ ಚರಿತೆಯಲ್ಲಿ ಕಾಲಿಡೋದಕ್ಕೂ ಜಾಗವಿಲ್ಲ. ಇದು ಕವಿಯೊಬ್ಬನ ವರ್ಣನೆ. ರಾಮಾಯಣವನ್ನು ಕೇಳದ ಭಾರತೀಯನೇ ಇಲ್ಲ. ಒಂದು ಅಂದಾಜಿನಂತೆ ಮೂರು ಸಾವಿರಕ್ಕೂ ಅಧಿಕ ಭಾಷೆಗಳಲ್ಲಿ ರಾಮಾಯಣದ ಬೃಹತ್ ಗ್ರಂಥಗಳಿವೆ. ವಿಶೇಷ ಅಂದ್ರೆ ಇದರಲ್ಲಿ ನಮ್ಮ ನಾಡಿನ ಬುಡಕಟ್ಟು ಜನಾಂಗವಾದ ಗೊಂಡರು ಬರೆದ ಗೊಂಡ ರಾಮಾಯಣವಿದೆ. ನಮಗೆ ತಿಳಿದ ಹಾಗೆ ಬೇರೆಲ್ಲ ರಾಮಾಯಣ ಗ್ರಂಥಗಳಲ್ಲಿ ರಾಮನ ತಮ್ಮನಾದ ಲಕ್ಷ್ಮಣ ತನ್ನ ಅತ್ತಿಗೆ ಸೀತಾಮಾತೆಯನ್ನು ಕಣ್ಣೆತ್ತಿ ಕೂಡ ನೋಡೋದಿಲ್ಲ. ಆದರೆ ಗೊಂಡ ರಾಮಾಯಣದ ಪ್ರಕಾರ ಈ ರೀತಿ ಆಗುತ್ತೆ. ಶ್ರೀರಾಮ ತುಂಬಾ ಚಿಂತಿತನಾಗಿ ಕುಳಿತಿರ್ತಾನೆ. ಆ ಸಮಯಕ್ಕೆ ಅಲ್ಲಿಗೆ ಬಂದ ಲಕ್ಷ್ಮಣ ಅಣ್ಣನನ್ನು ಕೇಳ್ತಾನೆ, ಅಣ್ಣ, ನಿನ್ನ ಚಿಂತೆಗೆ ಕಾರಣ ಏನು ಅಂತ. ಅದಕ್ಕೆ ರಾಮ, ಅನುಜ, ನಾನು ಮಾರನೇ ದಿನ ಮಿಥಿಲಾ ನಗರಕ್ಕೆ ಹೋಗಿ ಅಲ್ಲಿ ನಡೆಯೋ ಸ್ವಯಂವರದಲ್ಲಿ ಭಾಗವಹಿಸಿ ಸ್ಪರ್ಧೆಯಲ್ಲಿಟ್ಟಿರುವ ಶಿವಧನಸ್ಸನ್ನು ಮುರಿದು ಸೀತೆಯನ್ನ ವಿವಾಹ ಆಗಬೇಕು. ಇದು ಗುರುಗಳಾದ ವಿಶ್ವಾಮಿತ್ರರ ಅಪ್ಪಣೆ. ಆದ್ರೆ ಒಂದು ವೇಳೆ ಆ ಸೀತೆ ಹೇಗಿದ್ದಾಳೋ ಏನೋ, ಒಂದು ವೇಳೆ ಅವಳು ಕುರೂಪಿ ಆಗಿದ್ರೆ ನನ್ನ ಗತಿ ಏನು, ಇದು ನನ್ನ ಚಿಂತೆಗೆ ಕಾರಣ ಅಂತ ಹೇಳ್ತಾನೆ. ಆಗ ತಮ್ಮನಾದ ಲಕ್ಷ್ಮಣ ಕೂಡಲೇ ಮಿಥಿಲಾ ನಗರಕ್ಕೆ ತೆರಳಿ ನೀರನ್ನು ಕೇಳೋ ನೆಪದಲ್ಲಿ ಸೀತಾಮಾತೆಯನ್ನು ನೋಡ್ಕೊಂಡು ಬರ್ತಾನೆ. ನೋಡಿ ಬಂದು, ಅಣ್ಣ, ಸೀತೆಯಂತ ಅಪ್ರತಿಮ ಸುಂದರಿ ಈ ಜಗತ್ತಿನಲ್ಲೇ ಇಲ್ಲ ಅಂತ ತಿಳಿಸ್ತಾನೆ. ಇದು ನಮ್ಮ ಗೊಂಡ ರಾಮಾಯಣದ ಪ್ರಸಂಗ. ಮಹರ್ಷಿ ವಾಲ್ಮೀಕಿಯವರಿಂದ ರಚಿಸಲ್ಪಟ್ಟ ರಾಮಾಯಣ ಇಪ್ಪತ್ತು ನಾಲ್ಕು ಸಾವಿರ ಶ್ಲೋಕಗಳಿಂದ ಕೂಡಿರುತ್ತೆ. ಏಳು ಕಾಂಡಗಳ ಮೂಲಕ ರಚಿಸಲ್ಪಟ್ಟ ಮಹಾನ್ ಪವಿತ್ರ ಗ್ರಂಥ. ಆದ್ರೆ ಇಡೀ ರಾಮಾಯಣವನ್ನೇ ಒಂದು ಶ್ಲೋಕದಲ್ಲಿ ರಚಿಸಲ್ಪಟ್ಟಿದೆ. ಹಿಂದೆ ಹರಿದಾಸರೊಬ್ಬರು ಭಿಕ್ಷೆ ಬೇಡುತ್ತಾ ಹೋಗ್ಬೇಕಾದ್ರೆ ರಸ್ತೆಯಲ್ಲಿ ಒಂದು ಅಜ್ಜಿ ಮಜ್ಜಿಗೆ ಮಾರ್ತಾ ಇರ್ತಾಳೆ. ಅವಳ ಬಳಿ ಹರಿದಾಸರು ಹೋಗಿ ಮಜ್ಜಿಗೆ ಕೇಳಿದಾಗ ಆ ಅಜ್ಜಿ, ನೀನ್ ನನಗೊಂದು ರಾಮಾಯಣದ ಕಥೆ ಹೇಳಬೇಕು, ಆಗ ನಾನು ನಿನ್ಗೆ ಮಜ್ಜಿಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಒಂದು ಏಕ ಶ್ಲೋಕದಲ್ಲಿ ಹರಿದಾಸರು ಆ ಸಂಪೂರ್ಣ ರಾಮಾಯಣವನ್ನು ವರ್ಣಿಸ್ತಾರೆ. ಅದು ಹೇಗೆ ಅಂದ್ರೆ, ಪೂರ್ವಂ ರಾಮ ತಪೋವನಾಭಿಗಮನಂ ಹತ್ವಾ ಮೃಗಂ ಕಾಂಚನಂ ವೈದೇಹಿ ಹರಣಂ ಜಟಾಯು ಮರಣಂ ಸುಗ್ರೀವ ಸಂಭಾಷಣ ವಾಲಿ ನಿಗ್ರಹಣಂ ಸಮುದ್ರ ತರಣಂ ಲಂಕಾಪುರಿ ದಹನಂ ಪಶ್ಚಾದ್ರಾವಣ ಕುಂಭಕರ್ಣ ಹನುಮಂ ಏತದ್ದಿ ರಾಮಾಯಣಂ. ಹೀಗೆ ಒಂದೇ ಒಂದು ಏಕ ಶ್ಲೋಕದಲ್ಲಿ ಸಂಪೂರ್ಣ ರಾಮಾಯಣವನ್ನ ಹರಿದಾಸರು ಆ ಅಜ್ಜಿಗೆ ಹೇಳಿ ಅವಳ ಹತ್ರ ಮಜ್ಜಿಗೆ ಪಡಿತಾರೆ. ಸ್ನೇಹಿತರೆ, ವಿದೇಶಿ ಆಕ್ರಮಣಕಾರರ ದಾಳಿಗೆ ಸಿಲುಕಿ ಭಗ್ನಗೊಂಡಿದ್ದ ಶ್ರೀರಾಮಚಂದ್ರನ ಮಂದಿರ ಜೀರ್ಣೋದ್ಧಾರವಾಗಿ ಈಗ ಲೋಕಾರ್ಪಣೆಗೊಳ್ತಾ ಇದೆ. ಸರಿಸುಮಾರು ಐದು ಶತಮಾನಗಳಿಂದ ನಾವೀ ಕನಸನ್ನು ಕಾಣ್ತಾ ಇದ್ವಿ. ಐದು ಶತಮಾನಗಳ ನಂತರ ನಮ್ಮ ಕನಸು, ನಮ್ಮೆಲ್ಲರ ಹಿಂದುತ್ವದ, ನಮ್ಮೆಲ್ಲರ ಹಿಂದೂಸ್ತಾನದ ಒಂದು ಕನಸು ನನಸಾಗ್ತದೆ. ಯಾವುದೇ ರೀತಿ ರಾಜಕೀಯ ಮಾಡದೆ ಇದೊಂದು ರಾಷ್ಟ್ರೀಯ ಹಬ್ಬದಂತೆ ಆಚರಿಸೋಣ ಬನ್ನಿ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ, ಆ ಮಂತ್ರ ಈ ಮಂತ್ರ ಜಪಿಸಿ ನೀ ಕೆಡಬೇಡ, ಸೋಮಶೇಖರ ತನ್ನ ಭಾಮೆಗೆ ಹೇಳಿದ ಮಂತ್ರ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ನಮಸ್ತೆ.